ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಮಹೇಂದ್ರ ಜೀತನ ಇದು ಗಾಡಿ?
ಹ್ಞೂ ರೀ.
ಮಾಡಲ್ ಎಷ್ಟು?
ಮಾಡಲ್ 18.
18 ಮಾಡಲ?
18ರ ಲಾಸ್ಟ್, 12ನೇ ತಿಂಗಳು ಎಂಡಿಂಗ್ ಐತ್ರಿ.
ಹೌದಾ? ಓನರ್ ಎಷ್ಟಾಗಿದ್ದಾರೆ?
ಮಾಡಲ್ ಅದೇ 18ರ ಮಾಡಲ್.
Owner?
Owner second owner ನೋಡ್ರಿ ನಾವು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾನ?
ಲೋನ್ ಏನು ಏನು ಇಲ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 89 ಆಗಿರ್ಬೇಕ್ರಿ. ನಾವು ಅಟ್ ಈ ಜನ್ಮ ನಾವು ಓದಾಕ್ ಬರೋದಿಲ್ಲ, ಬರೇ ನಡೆಸ್ತೀವಿ ಗಾಡಿ ಎಲ್ಲ. ಯಾಕಡೆ ಹೋಗ್ತೀವಿ ಆ ಕಡೆ ಹೋಗ್ತೀವಿ, ಕರೆ ಓದಾಕ್ ಬರೋದಿಲ್ಲ, ಅಷ್ಟೇನ್ ಮೀಟರ್ ನೋಡಿಲ್ಲ.
ಹೌದಾ? ಇದು ಜೀತೋನ ಜೀತೋ ಪ್ಲಸ್?
ಜೀತೋ.
ಜೀತೋ. ಟೈರ್ಗಳೆಲ್ಲ ಚೆನ್ನಾಗಿದೆ ಟೈರ್ಸು?
ಟೈರ್ಸ್ ಎಲ್ಲ ಹಿಂದಿನ ಒಂದು 50% ಅದ್ರಿ, ಮುಂದಿನ ಒಂದು 15 ದಿನ ಐತ್ರಿ ಹಾಕಿ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಏನು ಹಾಕ್ಸಿದ್ರಾ?
ಹಾಂ, ಉಪ್ಪರ್ ಗಿಪ್ಪರ್ ಎಲ್ಲ ಐತ್ರಿ.
ಉಪ್ಪರೆಲ್ಲ ಹಾಕ್ಸಿದ್ರಾ?
ಹ್ಞೂ.
ಗಾಡಿ ಆಕ್ಸಿಡೆಂಟು ರಿಪೇಂಟು ಈ ಥರ ಏನಾಗಿಲ್ಲ ಅಲ್ಲ?
ಏನೇನು ಪ್ರಾಬ್ಲಮ್ ಇಲ್ಲ.
ಇದು ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇಲ್ಲಿ ಬಿಜಾಪುರ ಡಿಸ್ಟಿಕ್ ರೀ, ಆಯರಿ ತಾಂಡ.
ಬಿಜಾಪುರ ಡಿಸ್ಟಿಕ್?
ಆಯರಿ ತಾಂಡ.
ಬಿಜಾಪುರದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಬಿಜಾಪುರದಿಂದ 28 ಕಿಲೋಮೀಟರ್.
28 ಕಿಲೋಮೀಟರ್ ಆಗ್ತದೆ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
3.40.
3,40,000 ಹೇಳ್ತಿದ್ದೀರಾ?
ಹ್ಞೂ.
18 19 ಮಾಡಲಲ್ಲ?
ಹಾಂ, ಲಾಸ್ಟ್ 18 ಅಂದ್ರೆ 19 ಮಾಡಲ್ ಖರೆ, ಅದ್ರಾಗ ಒಂದೇ ದಿನ ಸಿಗಲಕ್ಕ 12 18 ಮಾಡಲೇ ಐತ್ರಿ.
ಹ್ಞೂ ಹ್ಞೂ
ಈಗ ನಾಲ್ಕನೇ ವರ್ಷ ಮುಗ್ದ ಐದನೇ ವರ್ಷ ಚಾಲ್ತಿ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿದು?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ?
ಫೈನಲ್? ಫೈನಲ್ ಕೊಡೋದು 3.10 ಆದ್ರೆ ಬಿಡ್ತೇವೆ, ಇಲ್ಲ ಆದ್ರೆ ಇಲ್ಲ.
3,10,000 ಫೈನಲ್ ಅಲ್ವಾ ಇದು?
ಹಾಂ, ಎಲ್ಲ ಟೈರ್ ನನ್ನ ಕಡೆ ಬಂದಿಂದ ಟೈರ್ ಊಪರ್ ಎಲ್ಲ ಎಲ್ಲ ಖರ್ಚು ಮಾಡೇನಿ ರೀ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಏನು ಹೇಳುದ್ರಿ ಈಗ ಹೇಳಿನಲ್ರಿ, 3.40 ನಾವು ಬೇಡಾಡೋದು.
ಅದೇ ಗೊತ್ತಾಯ್ತು, 3.10ಕ್ಕೆ ಮಾಡಿಕೊಡಿ ಅಂತ.
ಹ್ಞೂ.